ಹಲೋ ನನ್ನ ಪುಟಾಣಿ ಸ್ನೇಹಿತರೇ, ಎಲ್ಲ ಹೇಗಿದ್ದೀರಾ? ಹೊಸ ಕತೆ ಕೇಳೋದಕ್ಕೆ ರೆಡಿ ಇದ್ದೀರಾ? ನಾನಂತೂ ಹೊಸ ಕತೆ ಹೇಳೋದಕ್ಕೆ ಸಿದ್ಧವಾಗಿ ಬಂದಿದ್ದೀನಿ. ಇವತ್ತು ನಾನು ನಿಮಗೆ ಹೇಳೋದು ಸಾಕ್ಷಾತ್ ಯಮನಿಂದಲೇ ಆತ್ಮಜ್ಞಾನ ಕಲಿತ ಪುಟ್ಟ ಬಾಲಕ ನಚಿಕೇತನ ಕಥೆ. ಈ ಕಥೆ ಕಠೋಪನಿಷತ್ತಲ್ಲಿ ಬರುತ್ತೆ. ಸಾವಿರಾರು ವರ್ಷಗಳ ಹಿಂದೆ ಉದ್ದಾಲಕ ಅನ್ನೋ ಒಬ್ಬ ಋಷಿ ಇರ್ತಾನೆ. ಅವನಿಗೆ ಶ್ವೇತಕೇತು, ನಚಿಕೇತ ಅನ್ನೋ ಇಬ್ಬರು ಮಕ್ಕಳು ಇರ್ತಾರೆ. ನಚಿಕೇತ ತುಂಬ ಜ್ಞಾನಿ. ಅವನಿಗೆ ಜ್ಞಾನದ ಹಸಿವು ಹೆಚ್ಚು. ಜ್ಞಾನದ ಹಸಿವು ಅಂದರೆ ಕಲಿಬೇಕು ಅನ್ನೋ ಉತ್ಸಾಹ ಹೆಚ್ಚು. ಉದ್ದಾಲಕ ತುಂಬ ದೊಡ್ಡ ಪಂಡಿತ. ಅದ್ರ ಜೊತೆಗೆ ಶೀಘ್ರ ಮುಂಗೋಪಿಯಾಗಿರ್ತಾರೆ. ಅಂದರೆ ಈ ಮೂಗಿನ ತುದಿಲೇ ಕೋಪ ಇರೋದು ಅಂತಾರಲ್ಲ, ಆ ರೀತಿ. ಒಂದು ಸಾರಿ ಉದ್ದಾಲಕ ಮಹರ್ಷಿಗಳು ವಿಶ್ವಜಿತ್ ಅನ್ನೋ ಒಂದು ಯಾಗನ ಮಾಡ್ತಾರೆ. ಆ ಯಾಗದ ಕೊನೆಯಲ್ಲಿ ಯಾಗ ಮಾಡ್ತಾ ಇರೋರು ತನ್ನಲ್ಲಿ ಇರೋ ಎಲ್ಲ ಸಂಪತ್ತನ್ನು ದಾನ ಮಾಡಬೇಕಾಗಿರುತ್ತೆ. ಅದೇ ರೀತಿ ಉದ್ದಾಲಕ ತನ್ನಲ್ಲಿ ಇರೋ ಎಲ್ಲ ಗೋ ಸಂಪತ್ತನ್ನು ದಾನವಾಗಿ ನೀಡ್ತಾ ಇರ್ತಾನೆ. ಆ ಗೋವುಗಳ ಮಂದೆಯಲ್ಲಿ ಎಷ್ಟೋ ಹಸುಗಳು ತುಂಬ ಬಡಕಲಾಗಿ ಈಗಲೋ ಆಗ್ಲೋ ಸಾಯೋ ಸ್ಥಿತಿಲಿರ್ತವೆ. ಉದ್ದಾಲಕ ಅದನ್ನು ಕೂಡ ದಾನವಾಗಿ ಕೊಡ್ತಾ ಇರ್ತಾನೆ. ಅದನ್ನು ನೋಡಿದ ನಚಿಕೇತನಿಗೆ ತುಂಬ ಬೇಸರವಾಗುತ್ತೆ. ಈ ರೀತಿ ಹಸುಗಳನ್ನು ದಾನವಾಗಿ ಕೊಡೋದ್ರಿಂದ ತನ್ನ ಅಪ್ಪನಿಗೆ ಪುಣ್ಯಕ್ಕಿಂತ ಹೆಚ್ಚು ಪಾಪನೇ ಬರುತ್ತೆ ಅಂತ ಅನ್ಸೋಕೆ ಶುರುವಾಗುತ್ತೆ ಆ ಹುಡುಗನಿಗೆ. ಉಪಯೋಗಕ್ಕೆ ಬರದೇ ಇರೋ ಇಂತಹ ಹಸುಗಳನ್ನು ದಾನವಾಗಿ ಕೊಡೋದಕ್ಕಿಂತ ತನ್ನನ್ನೇ ದಾನವಾಗಿ ಕೊಟ್ಟರೆ ಯಾರಿಗಾದರೂ ಅದರಿಂದ ಉಪಯೋಗ ಆಗುತ್ತೆ ಅಂತ ಯೋಚನೆ ಮಾಡ್ತಾನೆ. ಆಗ ದಾನ ಮಾಡೋದ್ರಲ್ಲಿ ನಿರತನಾಗಿದ್ದ ಉದ್ದಾಲಕನ ಹತ್ರ ಹೋಗಿ, ಅಪ್ಪ, ನನ್ನನ್ನು ಯಾರಿಗೆ ದಾನ ಕೊಡ್ತೀಯಪ್ಪ ಅಂತ ಕೇಳ್ತಾನೆ. ಉದ್ದಾಲಕ ಮಗನ ಮಾತನ್ನ ಕೇಳಿ ನಕ್ಕು ನಿರ್ಲಕ್ಷ್ಯ ಮಾಡ್ತಾನೆ. ಆದರೆ ನಚಿಕೇತ ಸುಮ್ಮನಾಗೋದಿಲ್ಲ. ಮತ್ತೆ ಮತ್ತೆ ಉದ್ದಾಲಕನ ಹತ್ರ ಬಂದು ಅದೇ ಪ್ರಶ್ನೆ ಮಾಡ್ತಾನೆ. ಎರಡನೇ ಬಾರಿ, ಮೂರನೇ ಬಾರಿ ಕೂಡ ಉದ್ದಾಲಕ ಏನು ಉತ್ತರ ಕೊಡದೆ ನಿರ್ಲಕ್ಷ್ಯ ಮಾಡ್ತಾನೆ. ಆದರೆ ಮತ್ತೆ ಇನ್ನೊಮ್ಮೆ ಅದೇ ಪ್ರಶ್ನೆ ಕೇಳಿದಾಗ ಉದ್ದಾಲಕ ಸಿಟ್ಟಿನಿಂದ, ನಿನ್ನನ್ನು ಯಮರಾಜನಿಗೆ ದಾನ ಕೊಟ್ಟಿದ್ದೀನಿ ಹೋಗು ಅಂದ್ಬಿಡ್ತಾನೆ. ಆ ಮಾತು ಆಡಿದ ನಂತರ ಋಷಿಗೆ ತುಂಬ ಪಶ್ಚಾತ್ತಾಪ ಆಗುತ್ತೆ. ಆದರೆ ನಿಮಗೆ ಗೊತ್ತಲ್ಲ ಮಕ್ಕಳೇ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ. ನಚಿಕೇತ ತನ್ನ ತಂದೆ ಯಮನಿಗೆ ತನ್ನನ್ನು ದಾನವಾಗಿ ಕೊಟ್ಟಾಯಿತು ಅಂತ ಹೇಳಿ ಯೋಗಬಲದಿಂದ ಸಶರೀರವಾಗಿ ಯಮಲೋಕಕ್ಕೆ ಪ್ರಯಾಣ ಮಾಡ್ತಾನೆ. ನಚಿಕೇತ ಯಮನ ಮನೆ ಬಾಗಲನ್ನ ತಲುಪ್ತಾನೆ. ಆದರೆ ಆ ಸಮಯದಲ್ಲಿ ಯಮ ಯಮಲೋಕದಲ್ಲಿ ಇರೋದಿಲ್ಲ. ಒಬ್ಬ ಬ್ರಾಹ್ಮಣ ಹುಡುಗ ತನ್ನ ಮನೆ ಬಾಗಿಲಲ್ಲಿ ನಿಂತಿರೋದನ್ನು ಕಂಡ ಯಮನ ಹೆಂಡತಿ ಅವನನ್ನ ಮನೆ ಒಳಗೆ ಕರೆದು ಕುಡಿಯೋದಕ್ಕೆ ನೀರು, ಆಹಾರ ಎಲ್ಲ ಕೊಡ್ತಾಳೆ. ಆದರೆ ನಚಿಕೇತ ಅದ್ಯಾವುದನ್ನು ಕೂಡ ಸ್ವೀಕಾರ ಮಾಡೋದಿಲ್ಲ. ನನ್ನ ತಂದೆ ನನ್ನನ್ನು ಯಮನಿಗೆ ದಾನ ಮಾಡಿರೋದ್ರಿಂದ ಯಮನ ಅಪ್ಪಣೆ ಇಲ್ಲದೆ ನಾನು ಒಳಗಡೆ ಬರೋದೂ ಇಲ್ಲ, ಜೊತೆಗೆ ಏನನ್ನೂ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾನೆ.
ಹೀಗೆ 3 ದಿನ ಕಳೆಯುತ್ತೆ. 4ನೇ ದಿನ ಯಮ ತನ್ನ ಮನೆಗೆ ವಾಪಸ್ ಬರ್ತಾನೆ. ಬಂದ ಕೂಡಲೇ ಬ್ರಾಹ್ಮಣ ಬಾಲಕನೊಬ್ಬ ತನ್ನ ಮನೆ ಬಾಗಿಲಲ್ಲಿ ನಿಂತಿರೋದನ್ನ ಕಂಡು ನೀನ್ಯಾರು ಅಂತ ಕೇಳ್ತಾನೆ. ನಚಿಕೇತ ತನ್ನ ಪರಿಚಯ ಹೇಳಿ ತನ್ನ ತಂದೆ ತನ್ನನ್ನು ಯಮನಿಗೆ ದಾನ ಕೊಟ್ಟಿರೋದನ್ನ ಹೇಳ್ತಾನೆ. ಯಮನಿಗೆ ಆ ಹುಡುಗನನ್ನ ನೋಡಿ ತುಂಬ ಬೇಸರ ಆಗುತ್ತೆ. 3 ದಿನ ನನ್ನ ಮನೆ ಮುಂದೆ ನಿಂತು ಉಪವಾಸ ಮಾಡಿರೋದ್ರಿಂದ ನಾನು ನಿನಗೆ 3 ವರ ಕೊಡ್ತೀನಿ, ನಿನಗೆ ಏನು ಬೇಕೋ ಅದನ್ನು ಕೇಳ್ಕೋ ಅಂತ ಹೇಳ್ತಾನೆ ಯಮಧರ್ಮ. ಆಗ ನಚಿಕೇತ ಮೊದಲನೇ ವರವಾಗಿ ತನ್ನ ತಂದೆ ಕೋಪ ಕಡಿಮೆಯಾಗಿ ಶಾಂತವಾಗಿ ಇರಬೇಕು ಅಂತ ಕೇಳಿಕೊಳ್ತಾನೆ. ಯಮ ಅದಕ್ಕೆ ತಥಾಸ್ತು ಅಂತ ಹೇಳ್ತಾನೆ. ಸರಿ, ಈಗ ಎರಡನೇ ವರ ಕೇಳ್ಕೋ ಅಂತ ಹೇಳ್ತಾನೆ. ನಚಿಕೇತನಿಗೆ ಜ್ಞಾನದ ಹಸಿವಲ್ವಾ? ನಚಿಕೇತ ಕೇಳ್ತಾನೆ, ಹೇ ಯಮದೇವ, ನನ್ನ ಗುರುಗಳು ಹೇಳಿದ್ರು ಸ್ವರ್ಗಲೋಕದಲ್ಲಿ ಹಸಿವೆ, ಬಾಯಾರಿಕೆ, ರೋಗ, ರುಜಿನ, ಮುಪ್ಪು, ಮರಣ ಯಾವುದರ ಭಯ ಇಲ್ಲ ಅಂತ. ಹಾಗಿದ್ರೆ ನಾವು ಸ್ವರ್ಗಲೋಕ ಪಡಿಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳ್ತಾನೆ. ಆಗ ಯಮ ನಗ್ತಾ ಸ್ವರ್ಗಕ್ಕೆ ದಾರಿ ತೋರೋ ಅಗ್ನಿಚಯನ ಅನ್ನೋ ವಿದ್ಯೆಯನ್ನು ಅವನಿಗೆ ಉಪದೇಶ ಮಾಡ್ತಾನೆ. ಏಕಸಂಧಿಗ್ರಾಹಿಯಾದ ನಚಿಕೇತ ಅದೆಲ್ಲವನ್ನು ಒಂದೇ ಬಾರಿ ಗಮನ ಇಟ್ಟು ಕಲ್ತು ಯಮನಿಗೆ ಆ ಪಾಠನ ಒಪ್ಪಿಸ್ತಾನೆ. ಅವನ ಗ್ರಹಣ ಶಕ್ತಿಯನ್ನು ಕಂಡು ಯಮ ಕೂಡ ಆಶ್ಚರ್ಯಪಡ್ತಾನೆ. ಅಂದಿನಿಂದ ಆ ವಿದ್ಯೆಗೆ ನಚಿಕೇತಾಗ್ನಿ ಚಯನ ಅಂತ ಹೆಸರಾಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಈಗ ಮೂರನೇ ವರದ ಸರದಿ. ಯಮರಾಜ ನಚಿಕೇತನಿಗೆ ಮೂರನೇ ವರ ಕೇಳ್ಕೋ ಅಂತ ಹೇಳ್ತಾನೆ. ಆಗ ನಚಿಕೇತ, ಹೇ ಯಮಧರ್ಮ, ನನಗೆ ಆತ್ಮಜ್ಞಾನದ ಉಪದೇಶ ಕೊಡು. ಮನುಷ್ಯನ ಮರಣದ ನಂತರ ಅವನ ದೇಹದಲ್ಲಿ ಇದ್ದ ಆತ್ಮಕ್ಕೆ ಏನಾಗುತ್ತೆ ಅಂತ ನಾನು ತಿಳ್ಕೊಳ್ಬೇಕು ಅಂತ ಹೇಳ್ತಾನೆ. ಯಮಧರ್ಮರಾಯನಿಗೆ ನಗು ಬರುತ್ತೆ ಅದನ್ನು ಕೇಳಿ. ಇದು ತುಂಬ ಗಹನವಾದ ವಿಷಯ, ನಿನ್ನಂಥ ಚಿಕ್ಕ ಮಕ್ಕಳು ತಿಳ್ಕೊಳಕ್ಕೆ ಆಗೋದಿಲ್ಲ, ದೇವಾನುದೇವತೆಗಳೇ ಇದನ್ನು ಅರ್ಥ ಮಾಡ್ಕೊಳಕ್ಕಾಗದೆ ಇನ್ನೂ ಒದ್ದಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಬದಲು ನೀನು ಬೇರೆ ಯಾವುದಾದ್ರೂ ವರ ಕೇಳು. ಬೇಕಾದಷ್ಟು ಧನ, ಕನಕ, ರಾಜ್ಯ, ಸಂಪತ್ತು, ಸುಂದರವಾದ ಹೆಂಡತಿ ಎಲ್ಲ ಕೊಡ್ತೀನಿ. ಬೇಕಾದಂಥ ಮಕ್ಕಳು ಆಗಲಿ ಅಂತ ನಾನು ನಿನಗೆ ವರ ಕೊಡ್ತೀನಿ. ಜೀವನ ಪೂರ್ತಿ ಆನಂದವಾಗಿರುವಂಥ ವರ ಕೊಡ್ತೀನಿ. ಇದನ್ನು ಮಾತ್ರ ಏನು ಕೇಳಬೇಡ ಅಂತ ಹೇಳ್ತಾನೆ. ಆದರೆ ನಚಿಕೇತ, ನನಗೆ ಆತ್ಮಜ್ಞಾನ ಬಿಟ್ಟು ಬೇರೆ ಯಾವುದೇ ವರ ಬೇಡ ಅಂತ ಹೇಳಿಬಿಡ್ತಾನೆ. ನಚಿಕೇತನ ದೃಢ ಸಂಕಲ್ಪ ಕಂಡು ಯಮರಾಜನಿಗೆ ಸಂತೋಷ ಆಗುತ್ತೆ.
ನಾನು ನಿನ್ನನ್ನು ಸಂಕಲ್ಪ ಪರೀಕ್ಷೆ ಮಾಡ್ತಾ ಇದ್ದೆ, ನೀನು ಅದರಲ್ಲಿ ಗೆದ್ದಿದೀಯಾ, ಹಾಗಾಗಿ ನಿನಗೆ ಆತ್ಮಜ್ಞಾನದ ಉಪದೇಶ ಕೊಡ್ತೀನಿ ಅಂತ ಹೇಳ್ತಾನೆ. ದೇವತೆಗಳಿಗೂ ಕೂಡ ಅರ್ಥ ಮಾಡಿಕೊಳ್ಳಲು ಕಷ್ಟವಾದ ಆತ್ಮ ಪರಮಾತ್ಮನ ಸಂಬಂಧದ ಬಗ್ಗೆ ನಚಿಕೇತನಿಗೆ ಉಪದೇಶ ಕೊಡ್ತಾನೆ ಯಮಧರ್ಮ. ಹಾಗೆ ಜನನ ಮರಣಗಳ ಚಕ್ರದಿಂದ ಹೊರಬರಬೇಕು ಅಂದರೆ ಮುಕ್ತಿ ಪಡಿಬೇಕು, ಮತ್ತು ಆ ಮುಕ್ತಿ ಸಾಧನೆಗೆ ಭಕ್ತಿಯೊಂದೇ ಮಾರ್ಗ ಅಂತ ಕೂಡ ಹೇಳ್ತಾನೆ. ನಚಿಕೇತ ಎಲ್ಲವನ್ನು ಕೇಳಿಸ್ಕೊಂಡು ಅದನ್ನು ಗ್ರಹಣ ಮಾಡ್ಕೊಳ್ತಾನೆ. ಯಮದೇವ ನಚಿಕೇತನಿಗೆ ಆಶೀರ್ವಾದ ಮಾಡಿ ತನ್ನ ತಂದೆ ಬಳಿಗೆ ಹಿಂದಿರುಗಿ ಕಳಿಸ್ತಾನೆ. ಯಮನನ್ನೇ ಗೆದ್ದು ಹಿಂದಿರುಗಿ ಬಂದ ಮಗನನ್ನು ಕಂಡು ಉದ್ದಾಲಕನಿಗೆ ಕೂಡ ತುಂಬ ಸಂತೋಷ ಆಗುತ್ತೆ. ಹೇಗಿತ್ತು ಕತೆ ಮಕ್ಕಳೇ? ಇಷ್ಟ ಆಯ್ತಾ? ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.